ಕೆಲವು ಕಂಪನಿಯಲ್ಲಿ ಜಾಯ್ನ್ ಆದಾಗ ಕೆಲವು ವಿಷಯಗಳನ್ನ ಅವರು ರೂಲ್ಸ್ ಆಗಿ ನಮ್ಮ ಹತ್ರ ಶೇರ್ ಮಾಡ್ತಾರೆ. ಆ ಒಂದು ರೂಲ್ಸ್ನ ನಾವು ಖಂಡಿತವಾಗ್ಲೂ ಫಾಲೋ ಮಾಡಬೇಕಾಗುತ್ತೆ. ಅದೇ ಥರನೇ ಯೂಟ್ಯೂಬು. ಸೊ ಯೂಟ್ಯೂಬಲ್ಲಿ ಸಿಕ್ಕಾಪಟ್ಟೆ ರೂಲ್ಸ್ಗಳಿದೆ. ಈ ಒಂದು ರೂಲ್ಸ್ನ ಫಾಲೋ ಮಾಡಿದ್ರೆ ಮಾತ್ರನೇ ಯೂಟ್ಯೂಬರ್ಸ್ ಆಗೋಕ್ಕಾಗೋದು. ವಿತ್ ಪೇಷನ್ಸಿಂದ ಕೆಲವು ರೂಲ್ಸ್ನ ಫಾಲೋ ಮಾಡಲೇಬೇಕಾಗತ್ತೆ. ಸೊ ಇವತ್ತು ಕೆಲವೊಂದೊಂದು ರೂಲ್ಸ್ ಬಗ್ಗೆ ಅಪ್ಡೇಟ್ ಆಗಿ ಕೊಟ್ಟಿದ್ದಾರೆ. ಆ ಒಂದು ಅಪ್ಡೇಟ್ಸ್ನೆಲ್ಲ ಡೀಟೇಲ್ ಆಗಿ ನಾನು ನಿಮ್ಮ ಹತ್ರ ಸಿಂಪಲ್ ಆಗಿ ಶೇರ್ ಮಾಡ್ತೀನಿ. ಸೊ ಗೈಸ್, ಬನ್ನಿ ವಿಡಿಯೋನ ಶುರು ಮಾಡೋಣ.
ಹುಲಿ ನೀವು ಏನಾನ ಹೋಗಿ ಹಂಟ್ ಮಾಡಿದ್ರೆ ಡೈರೆಕ್ಟಾಗಿ ಬಂದು ಸಾಯಿಸೇ ಬಿಡುತ್ತೆ, ಓಕೆನಾ? ಆ ಟೈಮಲ್ಲಿ ಕಾದು ನಿಂತು ಬೇಟೆ ಆಡಿದ್ರೆ ಖಂಡಿತವಾಗ್ಲೂ ಹುಲಿನೂ ಹೊಡಿಬೋದು, ಆನೆ ಕೂಡ ಹೊಡಿಬೋದು ಖಂಡಿತವಾಗ್ಲೂ ಆ ಒಂದು ಜಾಗದಲ್ಲಿ.
ಗೈಸ್, ಬಂದಿರೋಂಥ ರೂಲ್ಸ್ ಬಗ್ಗೆ ಹೇಳ್ಬೇಕು ಅಂದರೆ ತುಂಬ ದೊಡ್ಡ ವಿಡಿಯೋ ಆಗಿ ಬರುತ್ತೆ. ಸೊ ನಾನು ಚಿಕ್ಕದಾಗಿ ಎಕ್ಸ್ಪ್ಲೈನ್ ಮಾಡೋಕ್ಕೋಸ್ಕರ ನಾನು ಶಾರ್ಟ್ ಫಾರ್ಮಲ್ಲಿ ಈ ಒಂದು ವಿಡಿಯೋಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಯೂಟ್ಯೂಬ್ ಕಮ್ಯುನಿಟಿ ಗೈಡ್ಲೈನ್ಸ್ ಬಗ್ಗೆ ಆಗಿರ್ಬೋದು, ಯೂಟ್ಯೂಬ್ ರೂಲ್ಸ್ ಬಗ್ಗೆ ಆಗಿರ್ಬೋದು, ತುಂಬ ವಿಡಿಯೋಸ್ ಆಲ್ರೆಡಿ ನಾನು ಮಾಡಿದ್ದೀನಿ. ಸೊ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿ ಕೊಟ್ಟಿರ್ತೀನಿ, ಪ್ಲೀಸ್ ಚೆಕ್ಔಟ್ ಮಾಡಿ. ಇವತ್ತು ಬಂದಿರೋಂಥ ರೂಲ್ಸ್, ಈ ಒಂದು ರೂಲ್ಸ್ನ ಪ್ರತಿಯೊಬ್ಬರು ಯೂಟ್ಯೂಬರ್ಸು ಫಾಲೋ ಮಾಡೋ ಥರ ಇರುತ್ತೆ. ಯಾವ್ಯಾವ ರೂಲ್ಸ್ ಏನು ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಲೈಕ್ ಮಾಡಿಲ್ಲ ಅಂದರೆ ದಯವಿಟ್ಟು ಲೈಕ್ ಮಾಡಿ, ಆ್ಯಂಡ್ ಚಾನಲ್ಗೆ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಹಾಕೊಳ್ಳಿ. ಸೊ ಯೂಟ್ಯೂಬ್ ಅಪ್ಡೇಟ್ ವಿಡಿಯೋ ಅಂತ ನಾನು ಸಪ್ರೇಟಾಗಿ ಪ್ಲೇ ಲಿಸ್ಟ್ ಓಪನ್ ಮಾಡಿದ್ದೀನಿ. ಸೊ ಅದರಲ್ಲಿ ತುಂಬ ವೀಡಿಯೋಸ್ಗಳು ನಿಮ್ಗೆ ಸಿಗ್ತಾ ಹೋಗ್ತಾ ಇರುತ್ತೆ. ಸೊ ಪ್ರತಿಯೊಂದು ವೀಡಿಯೋಸು ನೀವು ನೋಡಿ ಯೂಟ್ಯೂಬ್ ರೂಲ್ಸ್ ಬಗ್ಗೆ ತಿಳ್ಕೊಬೋದು. ಸೊ ಇತ್ತೀಚೆಗೆ ತುಂಬ ಜನ ಯೂಟ್ಯೂಬರ್ಸ್ ಮಾಡುವಂಥ ತಪ್ಪುಗಳ ಬಗ್ಗೆ ಇವತ್ತು ಯೂಟ್ಯೂಬ್ ಏನು ರೂಲ್ಸ್ ಇದೆ ಆ ಒಂದು ರೂಲ್ಸ್ ಎಲ್ಲ ಮೆನ್ಷನ್ ಮಾಡಿ ಹೇಳಿದ್ದಾರೆ. ಇವಾಗ ನಾನು ಕೆಲವೊಂದೊಂದು ಪಾಯಿಂಟ್ಸ್ಗಳ ಬಗ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ, ಅವಾಗ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಅಫ್ಕೋರ್ಸ್ ನಿಮ್ಗೆ ಈಸಿ ಆಗಿರಲಿ ಅಂತ ಈ ಒಂದು ಲೈನ್ನ ಹೇಳ್ತಾ ಇದ್ದೀನಿ. ಅಫ್ಕೋರ್ಸ್ ಯಾರೋ ಒಬ್ಬ ಕಾಮಿಡಿ ಪೀಸ್ ನನಗೆ ನೆಗೆಟಿವ್ ಕಮೆಂಟ್ ಮಾಡ್ತಾನೆ ಅಂದ್ಕೊಳ್ಳಿ, ಆ ಒಂದು ಕಮೆಂಟ್ನ ನೋಡಿ ನಾನು ಬೇಜಾರಾಗ್ತೀನಿ, ನನಗೊಂದು ಸ್ವಲ್ಪ ಕೋಪ ಬರುತ್ತೆ. ಆ ಕೋಪದಲ್ಲಿ ನಾನು ಒಂದು ವೀಡಿಯೋ ಮಾಡ್ತೀನಿ, ಅವನಿಗೆ ಬೈಯೋ ಥರ ಆ ವಿಡಿಯೋಲಿ ಬೈತಾ ಇರ್ತೀನಿ. ಸೊ ಕೆಟ್ಟದಾಗ ಬೈತಾ ಇರ್ತೀನಿ, ಅವಾಜ್ ಹಾಕ್ತೀನಿ. ಸೊ ಇಂಥ ವಿಷಯ ಎಲ್ಲ ಮಾಡಿರ್ತೀನಿ, ಓಕೆನಾ? ನಾವು ಹಳೆ ವೀಡಿಯೋಸಲ್ಲೆಲ್ಲ ಇದೆಲ್ಲ ಕಾಮನ್ನೇ, ಎಲ್ಲ ಯೂಟ್ಯೂಬರ್ಸು ಮಾಡಿರ್ತಾರೆ. ಸೊ ಈ ಥರ ಎಲ್ಲ ಯಾರೆಲ್ಲ ಮಾಡಿರ್ತಾರೆ, ಯೂಟ್ಯೂಬಲ್ಲಿ ಪೋಸ್ಟ್ ಮಾಡಿರ್ತಾರೆ, ಅಂಥ ವೀಡಿಯೋಸ್ ಎಲ್ಲ ಡಿಲೀಟ್ ಮಾಡ್ತಾರೆ. ಡಿಲೀಟ್ ಮಾಡಿ ದೊಡ್ಡ ವಿಷಯ ಇಲ್ಲಿ ಶುರುವಾಗುತ್ತೆ, ದೊಡ್ಡ ಪ್ರಾಬ್ಲಮ್ಮು. ಕಮ್ಯುನಿಟಿ ಗೈಡ್ಲೈನ್ಸ್ ವಾರ್ನಿಂಗು ಅಥವಾ ಸ್ಟ್ರೈಕ್ ಖಂಡಿತವಾಗ್ಲೂ ಆ ಒಂದು ವೀಡಿಯೋಸ್ಗೆ, ಚಾನಲ್ಗೆ ಖಂಡಿತವಾಗ್ಲೂ ಕೊಡ್ತಾ ಇದ್ದಾರೆ. ಸೊ ಇದು ಮೊದಲನೇ ಪಾಯಿಂಟ್ಸ್ ಆಗಿರುತ್ತೆ. ಅಥವಾ ನೀವೇನಾನ ಯಾರಿಗಾನ ಅವಾಜ್ ಹಾಕೋ ಥರ ಮಾತಾಡಿದರೆ, ಬೈದಿದ್ರೆ, ಸೊ ನಿಮಗೆ ಯೂಟ್ಯೂಬ್ ಡೆಸ್ಕ್ಟಾಪಲ್ಲೇ ಹೋದರೆ ನೀವು ವೀಡಿಯೋಸ್ನ ನೀವು ಎಡಿಟ್ ಮಾಡ್ಬೋದು, ಅಥವಾ ಆ ಒಂದು ಲೈನ್ಸ್ ಏನು ಮಾತಾಡಿರ್ತೀರ ಅದನ್ನು ಟ್ರಿಮ್ ಔಟ್ ಮಾಡ್ಬೋದು, ರೀಪೋಸ್ಟ್ ಮಾಡ್ಬೋದು. ಇಂಥ ವಿಷಯಗಳೆಲ್ಲ ಐತೆ. ಆಲ್ರೆಡಿ ನಾನು ವೀಡಿಯೋಸ್ಗಳನ್ನ ಮಾಡಿರ್ತೀನಿ. ಸೊ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಇಲ್ಲ ಐ ಕಾರ್ಡಲ್ಲಿ ಬಂದಿರುತ್ತೆ, ಪ್ಲೀಸ್ ಚೆಕ್ಔಟ್ ಮಾಡಿ. ಇನ್ನು ಎರಡನೇ ಪಾಯಿಂಟ್ ನೀವು ನೋಡೋದಾದರೆ, ಎರಡನೇ ಪಾಯಿಂಟ್ ಅಷ್ಟೊಂದೇನು ದೊಡ್ಡ ವಿಷಯ ಅಲ್ಲ ಅಂತ ಅನ್ನಿಸ್ಬೋದು. ಬಟ್ ಈ ಒಂದು ಚಿಕ್ಕ ವಿಷಯ ದೊಡ್ಡ ವಿಷಯ ಕನ್ವರ್ಟ್ ಆಗಿ ನೀವು ಜೈಲ್ಗೆ ಹೋಗುವಂಥ ಚಾನ್ಸಸ್ ಕೂಡ ಇರುತ್ತೆ, ಅಥವಾ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಡೈರೆಕ್ಟಾಗಿ ಡಿಲೀಟ್ ಮಾಡೋ ಥರ ಕೂಡ ಇರುತ್ತೆ. ಅಫ್ಕೋರ್ಸ್ ಎರಡನೇ ಪಾಯಿಂಟ್ ಏನಪ್ಪ ಅಂದರೆ, ಇವಾಗ ನೀವು ಒಂದು ದೊಡ್ಡ ಯೂಟ್ಯೂಬರ್ ಆಗಿರ್ತೀರ, ಆ ಒಂದು ಟೈಮಲ್ಲಿ ನಿಮ್ಮ ಒಂದು ಫ್ಯಾನ್ಸ್, ನಿಮ್ಮ ಒಂದು ಸಬ್ಸ್ಕ್ರೈಬರ್ಸ್ ಮೀಟಪ್ನ ಕಂಡಕ್ಟ್ ಮಾಡಿ ಅಂತ ಹೇಳಿರ್ತಾರೆ. ಆ ಒಂದು ಟೈಮಲ್ಲಿ ನೀವು ಕೂಡ ಕಂಡಕ್ಟ್ ಮಾಡಿರ್ತೀರ. ಸೊ ಅಫ್ಕೋರ್ಸ್ ಪರ್ಟಿಕ್ಯುಲರ್ ಟೈಮಲ್ಲಿ ದೊಡ್ಡವರು ಚಿಕ್ಕವರು ಎಲ್ಲರೂ ಕೂಡ ಆ ಒಂದು ಮೀಟಪ್ಗೆ ಜಾಯ್ನ್ ಆಗಿರ್ತಾರೆ. ಆ ಒಂದು ಟೈಮಲ್ಲಿ ಏನಾನ ಒಂದು ಪ್ರಾಬ್ಲಮ್ ಆಡಿಯನ್ಸ್ಗಾಗಿರಲಿ, ನಿಮ್ಮ ಒಂದು ಫ್ಯಾನ್ಸ್ಗಾಗಿರಲಿ ಏನೋ ಒಂದು ಪ್ರಾಬ್ಲಮ್ ಬಂತು ಅಂದರೆ ಆ ಪ್ರಾಬ್ಲಮ್ನ ನೀವಾಗೆ ಸಾಲ್ವ್ ಮಾಡಬೇಕು, ಅಥವಾ ನೀವು ಜೈಲ್ಗೆ ಹೋಗಬೇಕು. ಇಲ್ಲ ಅಂದರೆ ನಿಮ್ಮ ಚಾನಲ್ ಡಿಲೀಟ್ ಆಗುತ್ತೆ. ಇದು ನಾನು ಹೇಳಿದ್ದು ಸಿಂಪಲ್ಲಾಗೆ ನಿಮ್ಗೆ ಅರ್ಥ ಆಗೋ ಥರ ಹೇಳಬೇಕು ಅಂದರೆ, ಅಲ್ಲಿ ದೊಡ್ಡವರು ಇರ್ತಾರೆ, ಚಿಕ್ಕವರು ಇರ್ತಾರೆ, ಚಿಕ್ಕ ಹುಡುಗರು ಇರ್ತಾರೆ, ಚಿಕ್ಕ ಮಕ್ಕಳು ಇರ್ತಾರೆ. ಸೊ ಇಂಥವ್ರಿಗೆ ಏನಾನ ಒಂದು ಹರೈಸ್ಮೆಂಟ್ ಆ ಥರ ಏನಾನ ಪ್ರಾಬ್ಲಮ್ ಬಂತು ಅಂದರೆ ಆ ಒಂದು ಪ್ರಾಬ್ಲಮ್ನ ನೀವೇ ಸಾರ್ಟ್ ಔಟ್ ಮಾಡೋ ಥರ ಇರುತ್ತೆ, ಅಥವಾ ನೀವು ಜೈಲ್ಗೆ ಹೋಗೋ ಥರ ಇರುತ್ತೆ, ಇಲ್ಲ ನಿಮ್ಮ ಚಾನಲ್ ಡಿಲೀಟ್ ಆಗೋ ಥರ ಇರುತ್ತೆ. ಸೊ ಇದು ಎರಡನೇ ಪಾಯಿಂಟ್ ಆಗಿರುತ್ತೆ. ಅಫ್ಕೋರ್ಸ್ ಇದೆಲ್ಲ ತುಂಬ ಕಾಮನ್ನೇ ನಡೆಯೋದು. ಸೊ ಆದ್ರೂ ನೀವೆಲ್ಲರೂ ಯೂಟ್ಯೂಬರ್ಸ್ ಹುಷಾರಾಗಿರ್ರಿ. ಇನ್ನು ಮೂರನೇ ಪಾಯಿಂಟ್ ಏನಪ್ಪ ಅಂದರೆ ಡೆತ್. ಈ ಡೆತ್ನ ಎಂಜಾಯ್ ಮಾಡೋದಾಗಿರಲಿ, ಡೆತ್ ಬಗ್ಗೆ ವಿಡಿಯೋ ಮಾಡೋದಾಗಿರಲಿ, ವಿಡಿಯೋ ಅಲ್ಲಿ ಡೆತ್ ಇವ್ನಿಗೆ ಹಿಂಗೆ ಆಗಿರಬೇಕು, ಇವ್ನು ಸಾಯಲೇಬೇಕಾಗಿತ್ತು ಅಂತ ಹಾಡ್ಕೊಂಡು ಮಾತಾಡೋದಾಗಿರಲಿ, ಇವೆಲ್ಲ ಮಾಡಬಾರ್ದು ಗೈಸ್. ಮಾಡಿದ್ರೆ ಖಂಡಿತವಾಗ್ಲೂ ಕಮ್ಯುನಿಟಿ ಗೈಡ್ಲೈನ್ಸ್ ರೂಲ್ಸ್ನ ಮೀರ್ದಂಗೆ ಆಗುತ್ತೆ, ಕಮ್ಯುನಿಟಿ ಗೈಡ್ಲೈನ್ಸ್ ವಾರ್ನಿಂಗು ಬರುತ್ತೆ, ನಿಮ್ಮ ಚಾನಲು ಡಿಲೀಟು ಆಗುತ್ತೆ. ಅಫ್ಕೋರ್ಸ್ ಇವಾಗೆಲ್ಲ ಕಾಮನ್ನು ಆಯಿತು, ಅವ್ರ ಬಗ್ಗೆ ಮಾತಾಡೋದು, ಇವ್ರ ಬಗ್ಗೆ ಮಾತಾಡೋದು, ಇವ್ನು ಸಾಯಲೇಬೇಕಾಗಿತ್ತು, ಇವ್ನು ಹಿಂಗೆ ಆಗಬೇಕಾಗಿತ್ತು ಅನ್ನೋರು ತುಂಬ ಜನ ಇರ್ತಾರೆ. ಸೊ ಗೈಸ್, ಇಲ್ಲಿವರೆಗೂ ಈ ಒಂದು ರೂಲ್ಸ್ ಬಗ್ಗೆ ಎಲ್ಲ ನೀವು ವಿಡಿಯೋ ಮುಖಾಂತರ ತಿಳ್ಕೊಂಡಿದ್ದೀರಾ ಅಂತ ನಂಬ್ತೀನಿ. ಸೊ ಯಾವ್ದು ಅರ್ಥ ಆಗಿಲ್ಲ, ಯಾವ ಪಾಯಿಂಟ್ಸ್ ಅರ್ಥ ಆಗಿಲ್ಲ ಅಂತ ನೀವು ಕಮೆಂಟಲ್ಲಿ ತಿಳಿಸಿದ್ರೆ ನಾನು ನೆಕ್ಸ್ಟ್ ವಿಡಿಯೋ ಇದ್ರ ಬಗ್ಗೆ ಕ್ಲೀನಾಗಿ, ಕ್ಲಿಯರಾಗಿ, ಡೀಟೇಲಾಗಿ, ಲೆಂತಿಯಾಗಿ ಬಂದ್ರೂ ಪರವಾಗಿಲ್ಲ, ಎಕ್ಸ್ಪ್ಲೈನ್ ಮಾಡೋಕ್ಕೆ ನಾನು ರೆಡಿ ಇದ್ದೀನಿ. ಖಂಡಿತವಾಗ್ಲೂ ಕಮೆಂಟಲ್ಲಿ ತಿಳಿಸಿ. ಸೊ ದಯವಿಟ್ಟು ಇಲ್ಲಿ ತನಕ ನಾನು ಹೇಳಿರೋವಂಥ ಮೂರು ರೂಲ್ಸ್ ಬಗ್ಗೆ ಅರ್ಥ ಮಾಡ್ಕೊಂಡಿದ್ರೆ ಖಂಡಿತವಾಗ್ಲೂ ಈ ರೂಲ್ಸ್ನ ನೀವು ಫಾಲೋ ಮಾಡಲೇಬೇಕಾಗತ್ತೆ, ಅಥವಾ ನಿಮ್ಮ ಚಾನಲ್ ಡಿಲೀಟ್ ಆಗುತ್ತೆ. ಸೊ ಪ್ರತಿಯೊಂದು ವೀಡಿಯೋನೂ ದಯವಿಟ್ಟು ಎಡಿಟ್ ಮಾಡುವಾಗ ಪ್ರತಿಯೊಂದು ವಿಷಯನೂ ಅಥವಾ ಬೀಪ್ ಮುಖಾಂತರ ಆಗಿರಲಿ, ಆ ಒಂದು ಮಾತಾಡಿರ್ತೀರಲ್ಲ ಆ ಲೈನ್ಸ್ನ ಕಟ್ಔಟ್ ಮಾಡೋದಾಗಿರಲಿ, ಸೊ ಎಲ್ಲ ಪ್ರಾಪರಾಗಿ ನೋಡಿ ಎಡಿಟ್ ಮಾಡಿ ಪೋಸ್ಟ್ ಮಾಡಿ. ದಯವಿಟ್ಟು ಯಾರಿಗೂ ಇನ್ಮೇಲೆ ಆವಾಜ್ ಹಾಕೋದಾಗಿರಲಿ, ಕೆಟ್ಟದಾಗಿ ಮಾತಾಡೋದಾಗಿರಲಿ ಮಾಡಬೇಡಿ. ಕಮೆಂಟ್ಸು ಅಷ್ಟೇ, ಆಡಿಯನ್ಸ್ ಕಮೆಂಟ್ ಮಾಡ್ತಾ ಇದ್ದಾರೆ ಅಂದರೆ ಕಮೆಂಟಿಗೆ ರಿಪ್ಲೈ ಮಾಡಿ, ಓಕೆ ಗುರು, ಆಯಿತು ಗುರು, ಹಂಗೆ ಹಿಂಗೆ ಅಂತ ನೀವು ಕಮೆಂಟ್ ಮಾಡ್ಬೋದು. ಅದ್ರ ಬಗ್ಗೆ ವೀಡಿಯೋ ಮಾಡೋದೇನೂ ಅವಶ್ಯಕತೆ ಇಲ್ಲ, ಅದ್ರ ಬಗ್ಗೆ ನಮಗೆ ಏನು ಯೂಸೂ ಇಲ್ಲ. ಮತ್ತೊಮ್ಮೆ ಚಾನಲ್ಗೆ ನಾವು ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಲೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಹಾಕ್ಕೊಳ್ಳಿ. ಗೈಸ್, ಸಿಗೋಣ ನೆಕ್ಸ್ಟ್ ವೀಡಿಯೋಲಿ. ಈ ಒಂದು ಅಪ್ಡೇಟ್ ವೀಡಿಯೋ ನಿಮಗೆ ಇಷ್ಟ ಆಗಿರುತ್ತೆ, ಲೈಕ್ ಮಾಡಿಲ್ಲ ಅಂದರೆ ದಯವಿಟ್ಟು ಲೈಕ್ ಮಾಡ್ತಾ ನಿಮ್ಮ ಒಂದು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯಲ್ಲಿ ಯಾರನ್ನ ಯೂಟ್ಯೂಬರ್ಸ್ ಇದ್ದರೆ ಖಂಡಿತವಾಗ್ಲೂ ಈ ಒಂದು ವೀಡಿಯೋನ ಅವ್ರಿಗೂ ಕೂಡ ಶೇರ್ ಮಾಡಿ. ಗೈಸ್, ಓಕೆ, ಸಿಗೋಣ ನೆಕ್ಸ್ಟ್ ವೀಡಿಯೋಲ್ಲಿ. Thank you so much.